ಶ್ರೀ ರಾಘವೇಂದ್ರಾಯ ನಮಃ. ರಾಯರ ಬಗ್ಗೆ ಹೇಳಬೇಕು ಅಂದರೆ ರಾಯರ ಹೆಸರಲ್ಲೇ ಎಂತಹ ಅದ್ಭುತ ಶಕ್ತಿ ಇದೆ. ರಾ ಅಂದರೆ ರಾಶಿ ದೋಷಗಳನ್ನೆಲ್ಲ ದಹಿಸುವಂಥ, ಗ ಅಂದರೆ ಘನಜ್ಞಾನ ಭಕ್ತಿ ಜೀವ, ವೇ ಅಂದರೆ ವೇಗದಿ ಜನನ ಮರಣ ದೂರ ಮಾಡುವಂತಹ, ದ್ರಾ ಎಂದರೆ ದ್ರವಿಣಾರ್ಥ ಶ್ರುತಿ ಪಾಂದ್ಯನ ಕಾಂಬ ಅಂತ. ಅಂದರೆ ಯಾವ ರಾಶಿ ದೋಷಗಳನ್ನು ದಹಿಸುವ ಶಕ್ತಿ ರಾಯರಿಗಿದೆ ಅಂತ ಅರ್ಥ. ನಾನೀಗ ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೇನೆ ಅಂದರೆ, ಈ ಕೆಲವು ರಾಶಿಯವರಿಗೆ ಗುರುಬಲ ಇಲ್ಲ. ಅಂದರೆ ಗುರು ಮೇ ಹದಿನಾಲ್ಕಕ್ಕೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರ ಮಾಡ್ತಾ ಇದ್ದಾರೆ. ಯಾರೂ ಸಹ ಭಯ ಬೀಳಬೇಡಿ. ನನಗೂ ಸಹ ಎರಡು ವರ್ಷಗಳ ಹಿಂದೆ ಗುರುಬಲ ಇಲ್ಲದೆ ಇರುವ ಸಂದರ್ಭದಲ್ಲಿ ನಾನು ರಾಯರನ್ನು ಪೂಜಿಸಿ ರಾಯರ ಕೃಪೆಗೆ ಪಾತ್ರಳಾಗಿದ್ದೆ. ಎರಡು ವರ್ಷಗಳ ಹಿಂದೆ ಅಂದರೆ ಸುಮಾರು ಒಂದು ಒಂದೂವರೆ ತಿಂಗಳ ಕಾಲ ತುಂಬ ನೋವನ್ನು ಅನುಭವಿಸಿದ್ದೀನಿ. ಮನೇಲಾಗಿರ್ಬೋದು ಅಥವಾ ನಾವು ವರ್ಕ್ ಮಾಡುವ ಜಾಗದಲ್ಲಾಗಿರ್ಬೋದು, ತುಂಬ ಕಿರಿಕಿರಿ, ಅಂದರೆ ಜೀವನವೇ ಬೇಡ ಅನ್ನೋ ಸ್ಥಿತಿಗೆ ಬಂದಿತ್ತು. ಆಗ ನಾನು ನಾವು ಯಾವಾಗಲೂ ಪೂಜೆ ಮಾಡ್ತಕ್ಕಂತಹ ಜ್ಯೋತಿಷ್ರಿಗೆ ಫೋನ್ ಮಾಡಿ ನನ್ನ ಸಮಸ್ಯೆಯನ್ನು ಹೇಳ್ಕೊಂಡೆ. ಆಗ ಅವರು ನನಗೆ ಗುರುಬಲ ಇಲ್ಲ, ಮೂರು ತಿಂಗಳುಗಳ ಕಾಲ ರಾಘವೇಂದ್ರ ಸ್ವಾಮಿ ಅವ್ರ ಪೂಜೆ ಮಾಡು, ಈ ರಾಯರ ಮಠ ಹತ್ತಿರ ಇಲ್ಲ ಅಂದರೆ ನೀನು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗು, ಅಲ್ಲಿ ಗುರು ದತ್ತಾತ್ರೇಯ ಇರ್ತಾರೆ, ಅವ್ರನ್ನ ಪೂಜೆ ಮಾಡು ಅಂತ ಹೇಳಿದರು. ನನಗೆ ಹತ್ತಿರ ಯಾವುದೇ ರಾಯರ ಮಠ ಇರಲಿಲ್ಲ, ನನಗೆ ಎಲ್ಲಿದೆ ಅಂತ ಗೊತ್ತಿರಲಿಲ್ಲ. ರಾಯರ ಬಗ್ಗೆ ನನ್ನ ಫ್ರೆಂಡ್ಸ್ ಹೇಳಿದರೆ ನಾನು ನಂಬ್ತಾನೇ ಇರಲಿಲ್ಲ. ಜ್ಯೋತಿಷ್ಗಳು ಹೇಳಿದಂತೆ ನಾನು ಗುರುವಾರ ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ದೇವರಿಗೆ ಕೈ ಮುಗಿದು ತಿಂಡಿಯನ್ನು ತಿನ್ನೋದು ಬೇಡ ಅಂತ ಹೇಳಿಬಿಟ್ಟು ನಿರ್ಧಾರ ಮಾಡಿ ಮಧ್ಯಾಹ್ನ ಮಾತ್ರ ಬಾಕ್ಸ್ ತೆಗೆದುಕೊಂಡು ಹೋದೆ. ಆದರೆ ಮಧ್ಯಾಹ್ನ ಸಹ ನಾನು ಊಟ ಮಾಡಬೇಕು ಅಂತ ಮನಸ್ಸಾಗಲೇ ಇಲ್ಲ. ಅಂದಿನಿಂದ ನಾನು ಗುರುವಾರ ಉಪವಾಸ ಮಾಡಲಿಕ್ಕೆ ಶುರು ಮಾಡಿದೆ. ನಾನು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ ಬರ್ತಾಯಿದ್ದೆ. ನಮ್ಮ ಮನೇಲಿ ರಾಯರ ಫೋಟೋ ಸಹ ಇರಲಿಲ್ಲ. ಒಮ್ಮೆ ನನ್ನ ಫ್ರೆಂಡ್ಸ್ ಕೊಟ್ಟ ಸ್ವೀಟ್ ಬಾಕ್ಸ್ನಲ್ಲಿ ಚಿಕ್ಕ ರಾಯರ ಫೋಟೋ ಇತ್ತು, ಅದನ್ನೇ ಇಟ್ಟು ಪೂಜೆ ಪ್ರಾರಂಭಿಸಿದೆ. ಮೂರು ತಿಂಗಳಾಯಿತು, ಮೂರು ತಿಂಗಳ ಮುಗಿದೋಯ್ತು, ಇನ್ನೇನು ಪೂಜೆ ಮುಗಿಸ್ಲಿಲ್ಲ ನಾನು. ನಂತರ ಕಂಟಿನ್ಯೂ ಮಾಡಿದೆ. ಆ ಮೂರು ತಿಂಗಳಲ್ಲಿ ನನಗೆ ಯಾವುದೇ ಕಿರಿಕಿರಿ ಎಲ್ಲ ಕಡಿಮೆ ಆಯಿತು. ಹಾಗೆ ನಾನು ರಾಯರ ಪೂಜೆ ನಿಲ್ಲಿಸಲಿಲ್ಲ, ರಾಯರ ಬಗ್ಗೆ ತಿಳಿದುಕೊಳ್ಳಲು ಶುರು ಮಾಡಿದೆ.
ಹಾಗೇ ನನ್ನ ಬರ್ತಡೇ ಬಂತು. ನಮ್ಮ ಮನೆಗೆ ನನ್ನ ಫ್ರೆಂಡ್ಸ್ ಮುಖಾಂತರ ರಾಯರ ದೊಡ್ಡ ದೊಡ್ಡ ಫೋಟೋ ಗಿಫ್ಟಾಗಿ ಬಂತು. ನೋಡಿ ಫ್ರೆಂಡ್ಸ್, ಆಗ ಶುರುವಾಯಿತು ನನಗೆ ರಾಯರ ಮೇಲೆ ಅಗಾಧವಾದ ಭಕ್ತಿ. ರಾಯರು ಒಂದಿನ ಪೂಜೆ ಮಾಡಿಲ್ಲ ಅಂದರೆ ನನಗೇನೋ ಕಳೆದುಕೊಂಡ ಅನುಭವ. ಯಾವಾಗ ಗುರುವಾರ ಬರುತ್ತೆ ಅಂತ ಕಾಯುವಿಕೆ ಎಲ್ಲ ಶುರುವಾಯಿತು. ನನಗೆ ರಾಯರಿಂದ ತುಂಬ ಪವಾಡಗಳಾಗಿವೆ. ಅದನ್ನು ಹೇಳಿದರೆ ತುಂಬ ಜನ ನಂಬೋದು ಇಲ್ಲ, ಅಷ್ಟೊಂದು ಪವಾಡ ಆಗಿದೆ. ಮುಂದಿನ ದಿನಗಳಲ್ಲಿ ನಾನು ಅದು ನಿಮ್ಮ ಜೊತೆ ಹಂಚ್ಕೋತೀನಿ. ನನ್ನ ಮನೆಯಲ್ಲಿ ರಾಯರ ಪೂಜೆ ಮಾಡಿದರೆ ಬೈತಾಯಿದ್ರು. ಈಗ ನಮ್ಮ ಮನೇಲಿ ಇರ್ತಕ್ಕಂಥವ್ರು ಎಲ್ಲರೂ ರಾಯರ ಭಕ್ತರಾಗಿದ್ದಾರೆ. ಗುರುವಾರ ಬಂದರೆ ಸಾಕು, ನಮ್ಮ ಮನೆಯಲ್ಲಿ ಹಬ್ಬದ ಸಂಭ್ರಮ ಶುರುವಾಗುತ್ತೆ. ಯಾರು ರಾಯರನ್ನು ನಂಬುದಿಲ್ಲೋ ಅವರು ದಯವಿಟ್ಟು ರಾಯರನ್ನು ನಂಬಿ, ಬಲವಾಗಿ ನಂಬಿ. ನಮ್ಮೊಂದಿಗೆ ಸದಾ ರಾಯರಿರ್ತಾರೆ. ನಾನು ಯಾಕೆ ಈ ವಿಡಿಯೋ ಮಾಡಿದೆ ಅಂದರೆ, ತುಂಬ ಜನಕ್ಕೆ ಗುರುಬಲ ಇಲ್ಲ ಅಂತ ಹೇಳ್ತಾ ಇದ್ದಾರಲ್ಲ, ಅದರಿಂದ ಗುರುರಾಯರನ್ನು ಪೂಜೆ ಮಾಡಿ ರಾಯರ ಕೃಪೆಗೆ ಪಾತ್ರರಾಗಿ. ನಿಮ್ಮ ಗುರುಬಲ ಇಲ್ಲದೇ ಇರ್ಬೋದು, ಆದರೆ ರಾಯರು ಯಾವತ್ತೂ ನಮ್ಮನ್ನು ಕೈ ಬಿಡಲ್ಲ. ನಾನು ರಾಯ್ ರಾಯರಿಗೆ ಸದಾ ಚಿರಋಣಿಯಾಗಿರ್ತೀನಿ. ಸಂಜೀವಿನಿ ಅಂತಲೇ ಹೇಳ್ತಾ ಇದ್ದೀನಿ. ಎಲ್ರಿಗೂ ರಾಯರು ಒಳ್ಳೆಯದನ್ನು ಮಾಡಲಿ, ಎಲ್ರಿಗೂ ಒಳ್ಳೆಯದನ್ನೇ ಮಾಡ್ತಾರೆ ಅವರು. ನಾವು ಸಹ ಅವರನ್ನು ಬಲವಾಗಿ ನಂಬಬೇಕು. ನಾನು ಸಹ ಅವರನ್ನು ತುಂಬ ಬಲವಾಗಿ ನಂಬ್ತೀನಿ. ಗುರುಭ್ಯೋ ನಮಃ. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ನೆಕ್ಸ್ಟ್ ನನ್ನ ವಿಡಿಯೋದಲ್ಲಿ ನಿಮಗೆ ರಾಯರ ಪವಾಡವನ್ನು ತಿಳಿಸ್ಕೊಡ್ತೀನಿ. ಎಲ್ರಿಗೂ ರಾಯರು ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ನಮಸ್ಕಾರ.